ನಮಸ್ಕಾರ ರೀ ಎಲ್ರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ ರೀ. ಇವತ್ತು ನಾನು ನನ್ನ ವ್ಲಾಗ್ನಾಗ ನಾರ್ತ್ ಕರ್ನಾಟಕ ಸೈಡ್ ಭಾಷೆ ಏನೈತ್ರಿ, ಆ ಭಾಷೆದಾಗ ವ್ಲಾಗ್ ಮಾಡಕತ್ತೇನೆ ರೀ. ಹಂಗೆ ಅಲ್ಲಿ ಯಾರೆಲ್ಲ ನನ್ನ ವ್ಯೂವರ್ಸ್ ಅದೀರಿ ನೋಡ್ರಿ, ನಿಮಗೆಲ್ಲರಿಗೂ ಕೇಳಕತ್ತೀನಿ ರೀ, ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸಿ, ನನ್ನ ವೀಡಿಯೋ ನೋಡ್ಕೊತ ಹೋಗ್ರಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಪುಲಾವ್ ಮಾಡ್ಬೇಕಂತಿದ್ದೀನಿ ರೀ. ಹಂಗೆ ನನ್ನ ಮಗಳು ಹೇಳ್ಯಾಳ್ರಿ, ಹಂಗೆ ಮಾಡಕತ್ತೀನಿ ರೀ. ನೀವು ನೋಡಿ ಬಂದ್ರಿ ಹೆಂಗೆ ಮಾಡಕತ್ತೀನಂತ. ಹಂಗೆ ಅಕ್ಕಿ ಸ್ವಲ್ಪ ಸ್ವಚ್ಛ ಮಾಡ್ಬೇಕಲ್ರಿ, ಕಲ್ಲು ನೆಲ್ಲು ಇರ್ತಾವು, ಹಂಗೆ ಸ್ವಚ್ಛ ಮಾಡಿ ಅನ್ನ ಮಾಡೋದು. ನಮ್ಮ ಅವ್ವಾಗ ನನಗೆ ಹಂಗೆ ರೂಢ ಐತ್ರಿ. ಈಗಿನ ಕಾಲದಾಗ ಏನಾರ ತಗೊಳ್ರಿ, ಭಾಳ ಕಲಬೆರ್ಕೆ ಬರ್ತಾವ್ರಿ ನೋಡಿರಿ. ಕಲ್ಲು ನೆಲ್ಲು ಭಾಳ ಸಿಗ್ತೈತ್ರಿ, ಹೊಟ್ಟಿಗೆ ಹೋಗೋ ಮಟ ಭಾಳ ಕಷ್ಟ ಬರ್ತೈತ್ರಿ ಮುಂದೆ. ಹಂಗೆ ನಾವು ಸ್ವಚ್ಛ ಮಾಡಿ ಅನ್ನ ಮಾಡೋದು ಏನು. ಇವತ್ತು ನೋಡಿರಿ ನಾ ಭಾಳ ಸಿಂಪಲ್ ಪುಲಾವ್ ಮಾಡಕತ್ತೇನೆ ರೀ, ಖಾರ ಏನಿಲ್ಲ ರೀ. ಹಂಗೆ ಚಾಲು ಮಾಡೋನೇನ್ರಿ. ಮೊದಲು ಅಕ್ಕಿ ತೊಳ್ಯಾಕತ್ತೇನೆ ರೀ. ಅಕ್ಕಿ ತೊಳೆದು ಸ್ವಚ್ಛ ಮಾಡಿ ಇಟ್ಬಿಟ್ಟಿರ್ತೇನೆ ರೀ. ನೆಕ್ಸ್ಟ್ ನಾನು ಕಾಯಿಪಲ್ಯ ಏನು ತೊಗೊಂಡೀನಿ ರೀ, ಅವನ್ನ ಹೆಚ್ಕೊಬಿಡ್ತೀನಿ ರೀ. ಹಂಗೆ ಒನ್ ಬೈ ಒನ್ ಮಾಡ್ಕೊತ ಹೋಗೋದು ರೀ. ಟೈಮ್ ಹೋಕಾವ್ರಿ ಜಲ್ದಿ ಜಲ್ದಿ, ನಮ್ಗೆ ಗೊತ್ತಾಗವಲ್ದು ರೀ. ಹಂಗೆ ಶುರು ಮಾಡ್ತೀನಿ ನೋಡಿರಿ, ಸಿಂಪಲ್ ಪುಲಾವ್ ಮಾಡ್ತೀನಿ ರೀ. ನೋಡಿರಿ, ನಾನು ಟೊಮೆಟೊ, ಆಲೂಗಡ್ಡೆ, ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್ ಅಂತಾರಲ್ರಿ, ಡೊಳ್ಳು ಮೆಣಸು ಅಂತಾರಲ್ರಿ, ಅದು ತೊಗೊಂಡೀನಿ ರೀ. ಮತ್ತು ಈರುಳ್ಳಿ ತೊಗೊಂಡೀನಿ ರೀ. ಹಂಗೆ ಫಸ್ಟ್ ಆಲೂಗಡ್ಡೆ ಮತ್ತು ಕ್ಯಾರೆಟ್ ಸಿಪ್ಪೆ ಸುಲ್ಯಾಕತ್ತೀನಿ ರೀ. ಸಿಪ್ಪೆ ಸುಲ್ದ ಮಟ್ಟ ಹೆಚ್ಕೊತೀನಿ ರೀ. ಆಮೇಲೆ ಈರುಳ್ಳಿ ಹೆಚ್ಚಕೈತ್ರಿ. ಹಾಗೆ ಎಲ್ಲ ಹೆಚ್ಕೊಂಡು ಹೆಚ್ಕೊಂಡು ಮಾಡಿಬಿಡ್ತೇನೆ ರೀ. ನಮ್ಮ ಅಡ್ಗೆ ಮನೆ ಸ್ವಲ್ಪ ಹರಡ್ಕೊಂಡೈತ್ರಿ, ಹಂಗೆ ಯಾರು ಏನೋ ತಿಳ್ಕೊಬ್ಯಾಡ್ರಿ, ನೋಡಬ್ಯಾಡ್ರಿ ಆ ಕಡೆ. ನನ್ನ ನೋಡ್ರಿ, ನಾ ಏನು ಮಾಡಕತ್ತೀನಿ, ಪುಲಾವ್ ಮಾಡಕತ್ತೀನಿ, ಅದನ್ನು ನೋಡಿ. ಯಾರೋ ಒಬ್ಬಾಕಿ ಬೆರ್ಕಿ ಹೆಂಗಸು ಮಸ್ತ್ ಹೇಳಾಳ್ರಿ, ಅಡುಗೆ ಮನೆ ನೋಡೋಣ ವಾಂತಿ ಬರ್ತೈತಿ ಅಂತ. ಏನು ಮಾಡೋದ್ರಿ ಅಪ್ಪ, ಜಿರ್ಲಿ ಹಲ್ಲಿ ಎಲ್ಲ ಭಾಳ ಇರ್ತಾವು. ಹಂಗೆ ನಾವು ರ್ಯಾಕ್ ಮುಚ್ಚಿದ್ರಂದ್ರೆ ಒಳಗೆ ಹೋಗಿ ಕುಂತು ಬಿಡ್ತಾವು, ಇನ್ನೂ ತ್ರಾಸು ಬರ್ತೈತ್ರಿ ಸ್ವಚ್ಛ ಮಾಡೋಕೆ. ಹಂಗೆ ಓಪನ್ ಇಟ್ಟೇವ್ರಿ. ಅಡುಗೆ ಮನೆ ಅಂದ್ರೆ ಹಂಗೆ ಡಬ್ಬ ಬಾಂಡೆ ಇರಲೇಬೇಕಲ್ರಿ, ಹಂಗೆ ಸ್ಟ್ಯಾಂಡ್ ಅದು ಇದು ಇರಲೇಬೇಕಲ್ರಿ. ಮತ್ತೇನು ಮಾಡೋದ್ರಿ, ಎಲ್ಲಿ ಇಡೋದ್ರಿ ಅಪ್ಪ? ಹಂಗೆ ಹಿಂಗೆ ಬಿಡಂಗಿಲ್ರಿ, ಅವಾಗ ಅವಾಗ ಸ್ವಚ್ಛ ಮಾಡ್ತಾ ಇರ್ತೀನಿ ರೀ. ಏನು ಮಾಡೋದ್ರಿ, ಮನ್ಷ್ಯನ ಜೀವ ಒಂದು ಸಾರಿ ಸರಿ ಇರ್ತೈತಿ, ಇನ್ನೊಂದು ಸಾರಿ ಪರಿಸ್ಥಿತಿ ಸರಿ ಇರಂಗಿಲ್ಲ ರೀ. ಹೆಲ್ತ್ ಇಶ್ಯೂಸ್ ಬರ್ತಾವು, ಭಾಳ ಕೆಲಸ ಬರ್ತಾವು, ಮನೆ ಮಂದಿ ಹುಷಾರು ತಪ್ತಾರು, ಹಿಂಗೆಲ್ಲ ನೋಡ್ಕೊಂಡು ಇರ್ಬೇಕಲ್ರಿಪ್ಪ. ಹಂಗೆ ಹಿಂಗೆ ಆಕೈತ್ರಿ ನೋಡಿರಿ. ಏನು ಮಾಡೋದ್ರಿ ಅಕ್ಕವ್ರ, ನಾ ಅವ್ವನೂ ನೋಡ್ಕೋಬೇಕು, ಮಗಳಿಗೂ ಎಲ್ಲ ಮಾಡಬೇಕು, ಕಾಲೇಜಿಗೆ ಹೊಂಟಾಳೆ, ಎಕ್ಸಾಮ್ ಐತಿ. ಹಂಗೆ ಮನೆಗೆ ಭಾಳ ಕೆಲಸ ಆಕೈತ್ರಿ ನಂಗೆ. ಮತ್ತು ನನಗೆ ಒಂದು ದೀಡ್ ವರ್ಷ ಆತ್ರಿ ಸರ್ಜರಿ ಆಗಂದ.
ಭಾಳ ತ್ರಾಸೈತ್ರಿ ಜೀವಕ್ಕೆ. ಹಂಗೆ ಈ ಟೊಮೆಟೊ ನೋಡ್ರಿ ಪ ನೆನಪಲ್ಲಿ ಇಟ್ಕೋರಿ, ಇದ್ರ ಬೀಜ ತಿನ್ನಬ್ಯಾಡ್ರಿ. ಬೀಜ ತೆಗೆದು ಎಸೀರಿ, ಹಂಗೆ ಬಾಕಿ ಉಳ್ದ ಟೊಮೆಟೊ ಹೆಚ್ಕೊಂಡು ತಿನ್ನಿರಿ. ಬೀಜ ತಿಂದಾಣ ಕಿಡ್ನಿಗೆ ಭಾಳ ತ್ರಾಸು ಬರ್ತೈತ್ರಿ, ನೆನಪಲ್ಲಿ ಇಟ್ಕೋರಿ. ಡಾಕ್ಟ್ರ್ ಹೇಳ್ಯಾರ, ಆಯುರ್ವೇದಿಕ್ ಡಾಕ್ಟ್ರ್ ಹೇಳ್ಯಾರ, ಹಂಗೆ ತಿನ್ನಬಾರ್ದಂತ್ರಿ ಪ. ಹಂಗೆ ನಾ ಬಿಸಾಕ್ತೀನಿ ನೋಡಿರಿ. ಹಂಗೆ ನೀವು ಹ್ಯಾಂಗೆ ಮಾಡ್ತೀರಿ ಪುಲಾವು? ನಾವು ಬೇರೆ ಬೇರೆ ಟೈಪ್ ಮಾಡ್ತೀವಿ ರೀ. ಇವತ್ತು ಸ್ವಲ್ಪ ಸಿಂಪಲ್ಲಾಗಿ ಮಾಡಕತ್ತೀನಿ ರೀ. ನಮ್ಮ ಅವ್ವಾಗ ಹುಷಾರಿಲ್ಲಲ್ರಿ, ಸ್ವಲ್ಪ ಸಪ್ಪಿ ಮಾಡಕತ್ತೀನಿ ರೀ. ಭಾಳ ಖಾರ ಬ್ಯಾಡ ಅಂದಾರ್ರಿ. ಹಂಗೆ ವೆಜಿಟೇಬಲ್ಲು ಹಂಗೆ ಪಲ್ಯ ಎಲ್ಲ ಹೊಟ್ಟಿಗೆ ಹೋಗ್ಬೇಕಲ್ರಿ, ಅಕ್ಕಿ ಹುಷಾರಾಗ್ಬೇಕ್ರಿ, ಅದಾಯ್ತ ಮನ್ಸ್ನಾಗ. ಹಂಗೆ ಸ್ವಲ್ಪ ಸಪ್ಪಿನೇ ಮಾಡಕತ್ತೀನಿ ರೀ. ಹಂಗೆ ಎಲ್ಲ ಆತು ನೋಡಿರಿ, ಸಿಪ್ಪಿ ಗಿಪ್ಪಿ ಎಲ್ಲ ಎಸೆದು ಬಿಡ್ತೇನೆ ರೀ. ಆವಾಗಿಂದ ಆವಾಗ ಎಲ್ಲ ಮುಗಿಸ್ಬಿಡ್ತೇನೆ ರೀ ಕೆಲಸ. ಹಂಗೆ ಬಾಕಿ ಇಟ್ಟಂದ್ರೆ ನಂಗೆ ಭಾಳ ಕಷ್ಟ ಆಗ್ತೈತೆ ರೀ, ಮತ್ತು ಭಾಳ ವಜ್ಜೆ ಆಕೈತೆ ರೀ. ಹಂಗೆ ಸ್ವಚ್ಛ ಮಾಡಿಬಿಡ್ತೇನೆ ರೀ. ನಂಗೆ ಸ್ವಚ್ಛ ಇರ್ಬೇಕು ರೀ ಅಪ್ಪ, ಸ್ವಚ್ಛ ಇರ್ಬೇಕು. ಹಾಂ ನೋಡಿರಿ, ಈಗ ಎಲ್ಲ ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಮಾಡೀನಿ ರೀ. ಎಲ್ಲ ಹೆಚ್ಚಿಬಿಟ್ಟೇನಿ ರೀ. ಈರುಳ್ಳಿ, ಆಲೂಗಡ್ಡೆ, ಕ್ಯಾರೆಟ್, ಕ್ಯಾಪ್ಸಿಕಮ್ ಐತ್ರಿ, ಹಂಗೆ ಎಲ್ಲ ಐತ್ರಿ. ಟೊಮೆಟೊ ಸಪ್ರೇಟ್ ಸಪ್ರೇಟ್ ಹೆಚ್ಚೇನಿ ರೀ. ಹಂಗೆ ಕ್ಯಾಪ್ಸಿಕಮ್ ಟೊಮೆಟೊ ಒಂದು ಕಡೆ ಇಟ್ಟೇನಿ ರೀ. ಹಂಗೆ ಈರುಳ್ಳಿ ಬೇರೆ ಕಡೆ ಇಟ್ಟೇನಿ ರೀ. ಹಂಗೆ ಮತ್ತು ಆಲೂಗಡ್ಡೆ ಕ್ಯಾರೆಟ್ ಬೇರೆ ಕಡೆ ಇಟ್ಟೇನಿ ರೀ. ಎಲ್ಲದಕ್ಕೂ ನೀರು ಹಾಕ್ತೀನಿ ರೀ. ಹಾಕಿ ಉಪ್ಪು ಹಾಕಿ ಸ್ವಲ್ಪ ಒಂದು ಹತ್ತು ನಿಮಿಷ ಇಟ್ಬಿಡ್ತೇನೆ ರೀ. ಹಂಗೆ ಏನಾರು ಕ್ರಿಮಿ ಇತ್ತಂದ್ರೆ ಸತ್ತೋಕಾವ್ರಿ. ನಾ ಮಾತಾಡೋದ್ರಲ್ಲಿ ಏನಾರು ತಪ್ಪಿತ್ತಂದ್ರೆ ಕ್ಷಮಿಸ್ಬಿಡ್ರಿ. ನಾನು ಟ್ರೈ ಮಾಡಕತ್ತೀನಿ, ಸ್ವಲ್ಪ ಸುಧಾರಿಸ್ಕೊಂಡು ಬಿಡ್ರಿ ಅಪ್ಪ. ನಮ್ಮ ಅಕ್ಕವ್ರ ಅಣ್ಣವ್ರ ಅದೀರಿ ನೀವೆಲ್ಲ, ಹಂಗೆ ನಮ್ಮ ಮಂದಿನೇ ಅದೀರಿ, ಹಂಗೆ ಸ್ವಲ್ಪ ಸುಧಾರ್ಸ್ಕೊಂಬಿಡ್ರಿ. ಈ ಕಡೆ ಬರ್ತೀನಂತ ಬಂದೆ ನೋಡಿ. ಈಗ ನಾನೊಂದು ಹತ್ತು ನಿಮಿಷ ಆತು ನೋಡ್ರಿ. ಈಗ ಈ ಏನು ಕಾಯಿಪಲ್ಯ ಹೆಚ್ಚಿಟ್ಟೇನ್ರಿ ನೋಡ್ರಿ, ಉಪ್ಪು ಹಾಕೇನು ಎಲ್ಲ ಸ್ವಚ್ಛ ಮಾಡ್ತೀನಿ ನೋಡ್ರಿ. ಈಗ ಹಂಗೆ ತೊಳೆದು ತೊಳೆದು ಸ್ವಲ್ಪ ಸ್ವಚ್ಛ ಮಾಡಿಬಿಡ್ಬೇಕು. ಕಾಲ ಸರಿ ಇಲ್ಲರಿಪ್ಪ, ಈಗ ಭಾಳ ಕಷ್ಟ ಬರಾಕತ್ತೈತ್ರಿ. ಯಾರೂ ಮಂದಿ ಸರಿ ಇಲ್ಲರಿ, ಹುಷಾರು ತಪ್ತಾ ಇದ್ದಾರು, ಅದು ಇದು ಜಗ್ಗ ಜಡ್ಡು ಬರಾಕತ್ತೈತ್ರಿ. ಹಂಗೆ ಸ್ವಲ್ಪ ನಾಜೂಕಾಗಿ ಹುಷಾರಾಗಿ ಕೆಲಸ ಮಾಡ್ಬೇಕ್ರಿ, ಸ್ವಚ್ಛ ಇರ್ಬೇಕ್ರಿ. ಹಂಗೆ ಈಗ ನಾನು ಕುಕ್ಕರ್ ತೊಳೆದು ಈಗ ಸ್ಟಾರ್ಟ್ ಮಾಡೋಣಂತ ಏನೇನು ಬೇಕು ಎಲ್ಲ ಎದ್ರಿಗೆ ಇಟ್ಕೋಬೇಕ್ರಿ. ಹಂಗೆ ಅರಿಶಿನ, ದಾಲ್ಚಿನ್ನಿ ಇದೆಲ್ಲ ಹಾಕ್ತೀನಿ ರೀ ನಾನು. ಎಲ್ಲ ಹಾಕಿ ಜಲ್ದಿ ಜಲ್ದಿ ಮಾಡಿಬಿಡ್ತೇನೆ ರೀ. ಹಂಗೆ ನೋಡ್ತಾಯಿರಿ, ಎಲ್ಲ ಎದ್ರಿಗೆ ಇಟ್ಕೋಬೇಕ್ರಿ, ಫಟಾಫಟ್ ಹಾಕ್ಬೇಕಲ್ರಿ, ಮರೆಯಂಗಿಲ್ಲ ರೀ. ಏನು ಮರ್ತೆ ಏನು ಮರ್ತೆ, ಆ ಸೌಟು ಮರ್ತು ಬಿಟ್ಟೇನು ನೋಡಿರಿ. ಹಿಂಗೆ ಆಗೋದ್ರಿ ನಂಗೆ. ಅವಾಗ ಹುಷಾರು ತಪ್ಪಿದಾಗಿಂದ ನಾ ಸ್ವಲ್ಪ ಟೆನ್ಷನ್ ಆಗದೇನು ರೀ, ಮರ್ತು ಹೋಕಾವು, ಅವು ನೆನಪಿರೋಲ್ಲ. ಅವಾಗ ಕರಿತಿರ್ತಾಳು, ಮಧ್ಯೆ ಹೋಗೋದು ಬರೋದು ಇರ್ತೈತೆ ರೀ. ಎಣ್ಣೆ ತಂದೆ ನೋಡಿರಿ, ನಾವು ತೆಂಗಿನೆಣ್ಣೆ ಯೂಸ್ ಮಾಡೋದ್ರಿ, ರಿಫೈನ್ಡ್ ಆಯಿಲ್ ಯೂಸ್ ಮಾಡಂಗಿಲ್ಲ ರೀ. ನೋಡಿರಿ, ಶುದ್ಧ ತೆಂಗಿನ ಎಣ್ಣೆ ಯೂಸ್ ಮಾಡೋದ್ರಿ. ಹಿಂಗೆ ಬಾಟ್ಲಲ್ಲಿ ಬರ್ತಾವ್ರಿ, ಚಲೋ ಇರ್ತಾವ್ರಿ ಅಕ್ಕವರು. ಹಂಗೆ ಎಣ್ಣೆ ಹಾಕಕತ್ತೇನಿ. ಎಣ್ಣೆ ಹಾಕಿ ಆಮ್ಯಾಗ ಜೀರಿಗೆ, ಸ್ವಲ್ಪ ಜೀರಿಗೆ ಕಾಳು ಐತಲ್ರಿ, ಜೀರಿಗೆ ಸ್ವಲ್ಪ ಪತ್ತ ಪತ್ತ ಏನು ಹೇಳ್ತಾರಲ್ರಿ, ಪುಲಾವ್ ಪತ್ತ, ಮತ್ತು ಸ್ವಲ್ಪ ಒಂದೆರಡು ಲವಂಗ ಹಾಕ್ತೀನಿ ರೀ. ಹಂಗೆ ಪರಿಮಳ ಹಾಕವು, ಅವು ಫ್ರೈ ಆಗೋಣ ಮಸ್ತ್ ಪರಿಮಳ ಬರ್ತಾವೆ. ಹೋಟೆಲ್ ಹೋಟೆಲ್ ಥರ ಅನ್ಸಕ್ಕೆ ಶುರು ಆಗ್ತೈತೆ ರೀ. ಹಂಗೆ ಈರುಳ್ಳಿ ಹೆಚ್ಚಿದ್ದು ಏನೈತ್ರಿ ನೋಡಿರಿ, ಅದು ಹಾಕ್ಬೇಕ್ರಿ. ಅದು ಫ್ರೈ ಆಗೋಣ ಎಲ್ಲ ಹಾಕ್ತಾ ಹೋಗ್ಬೇಕ್ರಿ. ನಾವೇನು ಹೆಚ್ಚಿಟ್ಟಿವಿ ನೋಡಿರಿ. ಈರುಳ್ಳಿ ಫ್ರೈ ಆತಂದ್ರೆ ನಾವು ಈಗ ಟೊಮೆಟೊ ಕ್ಯಾಪ್ಸಿಕಮ್ ಹಾಕ್ತೇವೆ ರೀ. ಟೊಮೆಟೊ ಕ್ಯಾಪ್ಸಿಕಮ್ ಸಾಫ್ಟ್ ಇರ್ತಾವ್ರಲ್ರಿ, ಹಂಗೆ ಸ್ವಲ್ಪ ಬೇಗ ಫ್ರೈ ಆಗ್ತಾವ್ರಿ. ಹಂಗೆ ಆಮ್ಯಾಕ ನಾವು ಆಲೂಗಡ್ಡೆ ಕ್ಯಾರೆಟ್ ಏನು ಹೆಚ್ಚಿವಲ್ರಿ ಅದನ್ನ ಹಾಕ್ತೇವೆ ರೀ. ಹಂಗೆ ಮಸ್ತ್ ಫ್ರೈ ಆಗ್ಬೇಕ್ರಿ. ಇದು ನೋಡ್ರಿ ನಮ್ಮ ಕಿಚನ್ ಟವಲ್, ಇದು ಬೇಕೇ ಬೇಕ್ರಿ ಕೈ ಒರ್ಸಕ್ಕೆ ಮಾಡಕ್ಕೆ. ಅಡ್ಗೆ ಮಾಡೋ ಮುಂದೆ ಸ್ವಚ್ಛ ಇರ್ಬೇಕಲ್ರಿ. ಹಂಗೆ ನಾನು ಡೈಲಿ ಅದನ್ನು ಇಟ್ಕೊಂಡಿರ್ತೀನಿ ರೀ. ನಮ್ಮ ಡ್ರೆಸ್ ಹೆಂಗೆ ಬೇರೆ ಬೇರೆ ಕಲರ್ ಇರ್ತಾವೆ ರೀ, ಹಂಗೆ ಕಿಚನ್ ಟವಲ್ ನನ್ನ ಹತ್ರ ಮಸ್ತ್ ಮಸ್ತ್ ಕಲರ್ ಐತ್ರಿ, ಬೇರೆ ಬೇರೆ ಕಲರ್ ಐತ್ರಿ. ಹಂಗೆ ಖುಷಿ ಆಗ್ತೈತ್ರಿ ನಂಗೆ. ಹೆಂಗೆ ನಾವು ಅಡ್ಗೆ ಮಾಡೋ ಮುಂದೆ ಖುಷಿಯಿಂದ ಇರ್ಬೇಕ್ರಿ, ನಮಗೆ ಇಷ್ಟ ಬಂದಂಗೆ ಇರ್ಬೇಕ್ರಿ. ಹಂಗೆ ಮಸ್ತ್ ಮಸ್ತ್ ಕಿಚನ್ ಟವಲ್ ಹೆಗ್ಲ ಮ್ಯಾಗ ಹಾಕ್ಕೊಂಡು ಖುಷಿಯಿಂದ ಅಡುಗೆ ಮಾಡ್ತೇನೆ ರೀ ನಾನು. ಹಂಗೆ ಅಕ್ಕವ್ರ ನೀವು ಹಾಗೆ ಮಾಡಿರಿ, ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಆತು ನೋಡ್ರಿ, ಆಲೂಗಡ್ಡೆ ಕ್ಯಾರೆಟ್ ಹಾಕಕತ್ತೀನಿ, ಅದು ಫ್ರೈ ಆಗೋಣ ಎಲ್ಲ ಹಾಕ್ಬಿಡ್ತೀನಿ. ಪೌಡರ್ ಏನು ಇಟ್ಕೊಂಡಿನಿ ನೋಡಿರಿ, ಎಲ್ಲ ಹಾಕ್ಬಿಡ್ತೀನಿ ನಾನು. ಹಂಗೆ ವೀಡಿಯೋ ಮಾಡಕತ್ತೀನಿ ಮತ್ತೊಂದು ಮೊಬೈಲ್ ಹಿಡ್ಕೊಂಡು ನೋಡ್ರಿ. ನಮ್ದು ಹಿಂಗೆ ಪಾಡ್ ನೋಡ್ರಿ ಯೂಟ್ಯೂಬರ್ಸ್ದು. ನಿಮ್ಮ ಜೋಡಿ ಈ ಕಡೆ ಮಾತಾಡಕತ್ತೀನಿ, ಆ ಕಡೆ ವೀಡಿಯೋ ಮಾಡಕತ್ತೀನಿ. ರೆಸಿಪಿ ತೋರಿಸ್ಬೇಕಲ್ರಿ ನಿಮ್ಗೆಲ್ರಿಗೂ. ಹಂಗೆ ಸರಿ ಝೂಮ್ ಮಾಡಿ ತೋರ್ಸೋಕ್ಕಾಗವಲ್ರಿ. ಈ ಕಡೆಯಿಂದ ಈ ಕಡೆ ನಾನು ಕಾಣ್ಬೇಕ್ರಿ, ಆ ಕಡೆ ರೆಸಿಪಿನೂ ಕಾಣ್ಬೇಕ್ರಿ. ಮತ್ತೇನು ಮಾಡೋದ್ರಿ ನೋಡ್ರಿ ಅಕ್ಕವ್ರ, ನಾನು ಹಿಂಗೆ ಮಾಡಿಲ್ಲ ಅಂದ್ರೆ ಬ್ಯಾರೆಯವ್ರ ಕಡೆ ಅಡ್ಗೆ ಮಾಡಿಸಿ ವೀಡಿಯೋ ಮಾಡ್ತೀನಿ ಅಂತಾರ್ರಿ ಪ, ನಾಟಕ ಮಾಡ್ತೀನಿ ಅಂತಾರ್ರಿ. ಹಂಗೆ ನಾನು ತೋರ್ಸಾಕತ್ತೇನೆ ರೀ. ನೋಡಿರಿ, ನಾನಾ ಮಾಡಾಕಿ ಅಡ್ಗೆ ಬೇರೆ ಯಾರು ಮಾಡಂಗಿಲ್ಲ, ಬ್ಯಾರೆಯವ್ರ ಕಡೆ ಮಾಡ್ಸಂಗಿಲ್ಲ ಅಂತ ತೋರ್ಸಾಕತ್ತೇನೆ ರೀ. ಏನು ಮಾಡೋದ್ರಿ, ಕೆಲವು ಮಂದಿ ಬಾಯಿ ಏನೈತ್ರಿ ಭಾಳ ಹೊಲ್ಸೈತ್ರಿಪ್ಪ, ಭಾಳ ಕೆಟ್ಟದಾಗಿ ಮಾತಾಡ್ತಾರೆ ರೀ. ಏನು ಮಾಡೋದು, ಮನ್ಸು ಸ್ವಚ್ಛ ಇರ್ಬೇಕ್ರಿ ಅಪ್ಪ, ಹೃದಯ ಸ್ವಚ್ಛ ಇರಬೇಕು. ಇದು ನೋಡ್ರಿ, ದಾಲ್ಚಿನ್ನಿ ಚಕ್ಕಿ ನಿಮ್ಗೆ ಗೊತ್ತೇ ಐತ್ರಿ, ಅದನ್ನ ಪೌಡರ್ ಮಾಡಿ ಇಟ್ಟೇನ್ರಿ. ಹಂಗೆ ಪುಲಾವು ಮಾಡ್ಬೇಕಾರೆ ನಾನು ದಾಲ್ಚಿನ್ನಿ ಪೌಡ್ರ್ ಸ್ವಲ್ಪ ಹಾಕ್ತೇನೆ ರೀ. ಭಾಳ ಒಳ್ಳೇದು ರೀ, ನಮ್ಮ ಆರೋಗ್ಯಕ್ಕೆ ಭಾಳ ಬೇಷ್ ರೀ. ಡಾಕ್ಟ್ರ್ ಹೇಳ್ತಾರೆ, ಆಯುರ್ವೇದಿಕ್ ಡಾಕ್ಟ್ರ್ ಹೇಳ್ತಾರೆ, ಭಾಳ ಒಳ್ಳೇದು ರೀ ಹಾರ್ಟಿಗೆ, ಹಂಗೆ ರಕ್ತ ಪರಿಚಲನೆ ಆಗಕ್ಕೆ ಭಾಳ ಒಳ್ಳೇದು ರೀ. ಈಗ ನೋಡಿರಿ, ನಾ ಮೊಬೈಲ್ ಇಡೋದು ತೆಗಿಯೋದು, ಮೊಬೈಲ್ ಇಡೋದು ತೆಗಿಯೋದು, ಅಡುಗೆ ಮಾಡೋದು, ನಿಮ್ಮ ಕೂಟ ಮಾತಾಡೋದು, ಮತ್ತು ಮೊಬೈಲ್ ಆನ್ ಮಾಡೋದು, ಕೈ ತೊಳೆಯೋದು, ಹಂಗೆ ಮೊಬೈಲ್ ಹೊಲಸಾಗೈತ್ರಿ. ಅದು ಇದು ಅಡುಗೆ ಸಂಬಂಧ ಅಡುಗೆ ಮಾಡೋದು, ಮೊಬೈಲ್ ಮುಟ್ಟೋದು. ಇದು ನೋಡಿರಿ ನೀರು ನಾವು ಇದನ್ನೇ ಉಪಯೋಗ್ಸೋದು ರೀ, ಎಕೋ ಗಾರ್ಡ್ ನೀರು ರೀ ನಾವು ಉಪಯೋಗ್ಸೋದು. ತಿರ್ಗಾ ಮೊಬೈಲ್ ಹಿಡ್ದೇನ್ರಿ ನೋಡಿರಿ, ಎಷ್ಟು ಕಷ್ಟಪಡಾಕತ್ತೇನ್ರಿ ನಾನು. ಹಂಗೆ ಸ್ವಲ್ಪ ಉಪ್ಪು ಹಾಕ್ತೇನೆ ರೀ. ಲಾಸ್ಟ್ಗೆ ಎಲ್ಲ ಮುಗೀತ್ರಿ, ರೆಸಿಪಿ ಚಲೋ ಆಗೈತ್ರಿ. ಹಂಗೆ ಇನ್ನು ತಿಂದು ನೋಡ್ಬೇಕ್ರಿ, ಪುಲಾವ್ ಆಗ್ಯಾಣ ಹೆಂಗೈತ್ರಿ ಅಂತ ನೋಡ್ಬೇಕ್ರಿ. ನೋಡಿರಿ, ಹಿಂಗೆ ಮೊಬೈಲ್ ಇಟ್ಕೊಂಡು ಹಿಂಗೆ ಅಲ್ಲಿಡೋದು ಇಲ್ಲಿಡೋದು, ನಿಮ್ಮ ಕೂಟೆ ಮಾತಾಡೋದು, ನಲ್ಲಿ ತಿರ್ಸೋದು, ಕೈ ತೊಳೆಯೋದು, ಸ್ವಚ್ಛ ಮಾಡ್ಕೊಳ್ಳೋದು, ಏ ಏಸ್ ಕಷ್ಟ ಆಕೈತ್ರಿ ಯವ್ವ ಯವ್ವ. ಹಂಗೆ ನಾವು ಯೂಟ್ಯೂಬರ್ಸ್ ಭಾಳ ಕಷ್ಟಪಡ್ತೀವಿ ರೀ. ಹಂಗೆ ಅವ್ವ ಕರ್ದಾಳು, ಹೋದಿ ಬಂದು ಹೋದಿ ಬಂದು, ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕ್ರಿ ಎಲ್ಲ ನೋಡಕತ್ತೀನಿ. ಯಾವ್ದಾರು ಮಿಸ್ ಆತೋ ಇಲ್ಲೋ, ಹಾಕೇನೋ ಇಲ್ಲೋ. ಅಕ್ಕವ್ರ ಅಣ್ಣವ್ರ ಅದಿರ? ಹಾಂ ಅದಿರಲ್ರಿ. ಹಂಗೆ ನೋಡಿರಿ, ಸಪ್ಪನ್ ಪುಲಾವ್ ಅಂದ್ರೆ ನಾವು ಹಂಗೆ ಬಿಡೋಕ್ಕಾಕೈತ್ರೇನ್ರಿ, ಸ್ವಲ್ಪ ಖಾರ ಬೇಕಲ್ರಿ. ಹಂಗೆ ನಾನು ಮೆಣಸು ಹಾಕಿಲ್ರಿ ನೋಡಿರಿ, ನಾನು ಕಾಳು ಮೆಣಸಿನ ಪೌಡರ್ ಹಾಕಕತ್ತೇನೆ ರೀ ನೋಡಿರಿ. ಅದು ಒಳ್ಳೆ ಮೆಣಸು ಏನೈತ್ರಿ ಅದನ್ನು ಪೌಡರ್ ಮಾಡಿಟ್ಕೊಂಡೇನ್ರಿ. ಅದನ್ನು ಒಂದು ಸೌ ಒಂದು ಅರ್ಧ ಚಮಚ ಹಾಕ್ಬಿಡ್ತೇನೆ ರೀ, ಕಾಲು ಚಮಚ ಅರ್ಧ ಚಮಚ ಸಾಕಾಕೈತ್ರಿ. ಇದೀನಿ ತಿರ್ಗಾ ಹಿಂಗೆ ಹಿಂಗೆ ಅಂತ ಹೇಳಕತ್ತೀನಿ, ಮೊಬೈಲ್ದಾಗ ತೋರ್ಸಕತ್ತೀನಿ. ಏನು ಮಾಡೋದ್ರಿಯಪ್ಪ, ಭಾಳ ಕಷ್ಟ ಆಕೈತ್ರಿ. ನೀವು ಮಂದಿ ನಮ್ಗೆ ಸ್ವಲ್ಪ ವ್ಯೂಸ್ ಮಾಡ್ಬೇಕ್ರಿ, ನೋಡ್ಬೇಕ್ರಿ ನಮ್ಮ ವೀಡಿಯೋ. ಇಷ್ಟೆಲ್ಲ ಕಷ್ಟಪಡಕತ್ತೀವಿ ರೀ ನಾವು. ನೀವು ಜಗ್ ಮಂದಿಗೆ ಶೇರ್ ಮಾಡಿರಿ ನಮ್ಮ ವೀಡಿಯೋ, ಜನರು ನೋಡಲಿ ನಾನು ಎಷ್ಟು ಕಷ್ಟಪಡಕತ್ತೀನಿ. ಸ್ವಲ್ಪ ಮಟ್ಟಿಗೆ ಸಿಹಿ ಬೇಕಂದ್ರೆ ಸ್ವಲ್ಪ ಸಕ್ಕರೆ ಹಾಕ್ಬೇಕ್ರಿ. ಡಬ್ಬಾದಾಗ ಸ್ವಲ್ಪ ಉಳ್ದೈತ್ರಿ, ಹಂಗೆ ಅದನ್ನ ಸ್ವಲ್ಪ ಹಾಕ್ಬಿಡ್ತೇನೆ ರೀ. ಡಬ್ಬ ತುಂಬಿಸ್ಬೇಕ್ರಿ, ಖಾಲಿ ಆಗೈತ್ರಿ ಈಗ. ಹಂಗೆ ಸ್ವಲ್ಪ ಹಾಕ್ಬಿಡ್ತೇನೆ ರೀ. ಮಗಳು ತಿಂತಾಳಲ್ರಿ, ಸ್ವಲ್ಪ ಸಿಹಿ ಬೇಕ್ರಿ. ಹಂಗೆ ಈಗ ಸೀಟಿ ಹೊಡ್ಸೋ ಟೈಮ್ ಬಂತ್ರಿ. ಲಾಸ್ಟ್ಗೆ ಸ್ವಲ್ಪ ಲಿಂಬು ರಸ ಹಾಕ್ಬೇಕಲ್ರಿ. ಲಿಂಬು ಉಳ್ದಿಲ್ರಿ. ಅವ ಕಡೆ ಕೇಳಿದೆ ಏನು ಮಾಡೋದು, ಹಾಂ ಫ್ರೀಝರಾಗ ಇಟ್ಟಿವ್ರಿ, ಲಿಂಬು ರಸ ಮಾಡಿಟ್ಟಿರ್ತೀವಿ ರೀ ನಾವು. ಹಿಂಗೆ ಅರ್ಜೆಂಟ್ ಬಂತಂದ್ರೆ ನೋಡಿರಿ, ಖಾಲಿ ಆತಂದ್ರೆ ಹಿಂಗೆ ರಸ ಮಾಡಿಟ್ಕೋಬೇಕ್ರಿ. ಫ್ರೀಝರ್ದಾಗ ರಸ ತೆಗ್ದಿಟ್ಕೋಬೇಕ್ರಿ, ಫ್ರೀಝರ್ದಾಗ ಇಡ್ಬೇಕ್ರಿ. ನೋಡಿರಿ ಈಗ ಅದನ್ನು ಸ್ವಲ್ಪ ಹಾಕ್ಬಿಡ್ತೇನೆ ರೀ, ಅಲ್ಲಿಗೆ ಮುಗೀತ್ರಿ. ಹೆಂಗೈತಿ ನಮ್ಮ ಪ್ಲ್ಯಾನ್ ಎಲ್ಲ ಮುಗಿಯೋ ಮಟ್ಟ. ಈಗ ನೋಡಿರಿ ನಾನು ಕಿಚನ್ ಟೇಬಲ್ ಕ್ಲೀನ್ ಮಾಡ್ತೀನಿ ರೀ. ಕ್ಲೀನ್ ಮಾಡಿಟ್ಟು ಹೋಕ್ಕೇನಿ ರೀ. ನಾನು ಹಾಗೆ ಅದೇನು ರೀ, ಸ್ವಚ್ಛ ಆಗ್ಬೇಕು ರೀ ನನಗೆ.
ಅಂತೂ.
ಫೈನಲ್ ನೋಡಿ ರೆಡಿ ಆಯಿತು ಪುಲಾವು. ಸಖತ್ತಾಗೈತ್ರಿ, ಟೇಸ್ಟಿ ಆಗೈತ್ರಿ. ನೀವು ಮಾಡ್ಕೊಂಡು ತಿಂದ್ರಿ. ಏನೇನು ಹಾಕೇನಿ ನೋಡಿರಲ್ರಿ, ಭಾಳ ಚಂದ ಆಕೈತ್ರಿ. ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿರ್ಬೋದು ಅನ್ಕೋತೀನಿ ರೀ. ಅಕ್ಕವ್ರ ಅಣ್ಣವ್ರ, ನಿಮ್ಮ ಭಾಷೆ ಮಾತಾಡೋಕ್ಕೆ ಟ್ರೈ ಮಾಡೀನಿ ರೀ, ತಪ್ಪಾಗಿದ್ರೆ ಕ್ಷಮಿಸ್ಬಿಡ್ರಿ. ಇಷ್ಟ ಆಗಿತ್ತಂದ್ರೆ ಮಸ್ತ್ ಜನರಿಗೆ ನಿಮ್ಮ ಮಂದಿಗೆ ಶೇರ್ ಮಾಡಿರಿ ಅಕ್ಕವ್ರ ಅಣ್ಣವ್ರ, ನನ್ನ ರಿಕ್ವೆಸ್ಟ್ ರೀ ನಿಮ್ಗೆ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೆ ಟೇಕ್ ಕೇರ್ ರೀ, ಬಾಯ್ ಬಾಯ್ ರೀ.